ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital TV. ನಾನು ಶ್ವೇತಾ ಶೇಟ್. ಯಾವುದೇ ಎಣ್ಣೆ ಬತ್ತಿ ಇಲ್ಲದೆ ಸತತ 46 ವರ್ಷಗಳಿಂದ ಉರಿಯುತ್ತಿದ್ದ ಉತ್ತರ ಕನ್ನಡ ಜಿಲ್ಲೆಯ ಮುಂಡಗೋಡ್ ತಾಲೂಕಿನ ಚಿಗ್ಗಳ್ಳಿಯ ಪ್ರತಿಷ್ಠಿತ ದೀಪನಾಥೇಶ್ವರ ದೇವಾಲಯದ 3 ದೀಪಗಳು ಆರಿಹೋಗಿವೆ. ಈ ಕುರಿತು ಒಂದು ರಿಪೋರ್ಟ್ ಇಲ್ಲಿದೆ.
1979ರಲ್ಲಿ ದೈವಜ್ಞ ಶಾರದಮ್ಮ ಎಂಬುವವರು ಸೀಮೆಎಣ್ಣೆ ಹಾಕಿ ಈ ದೀಪವನ್ನು ಬೆಳಗಿಸಿದ್ದರು. ಅಲ್ಲಿಂದ ಈವರೆಗೂ ಈ ದೀಪ ಎಣ್ಣೆ ಬತ್ತಿ ಇಲ್ಲದೆ ಬೆಳಗುತ್ತಿದ್ದು, ಈ ಹಿನ್ನೆಲೆಯಲ್ಲಿ ಇಲ್ಲಿಗೆ ನೂರಾರು ಜನರು ಭೇಟಿ ನೀಡಿ ಈ ವಿಸ್ಮಯವನ್ನು ಕಣ್ತುಂಬಿಕೊಳ್ಳುತ್ತಿದ್ದು, ದೀಪನಾಥೇಶ್ವರ ಎಂಬ ಹೆಸರಿನಲ್ಲಿ ಆಸ್ತಿಕರು ಪೂಜೆಗಳನ್ನು ನಡೆಸುತ್ತಿದ್ದರು. ಕಳೆದ 14 ದಿನದ ಹಿಂದೆ ದೀಪದ ಉಸ್ತುವಾರಿ ನೋಡಿಕೊಳ್ಳುತ್ತಿದ್ದ ವೆಂಕಟೇಶ್ ಎಂಬುವವರು ಮೃತರಾಗಿದ್ದು, ಸೂತಕದ ಹಿನ್ನೆಲೆಯಲ್ಲಿ ದೇವಸ್ಥಾನದ ಗರ್ಭಗುಡಿ ಮುಚ್ಚಲಾಗಿತ್ತು. ಆದರೆ ಬುಧವಾರ ದೇವಸ್ಥಾನದ ಗರ್ಭಗುಡಿಯನ್ನು ಸ್ವಚ್ಛ ಮಾಡಲು ಕುಟುಂಬಸ್ಥರು ತೆರಳಿದಾಗ ದೀಪ ಆರಿರುವುದು ಬೆಳಕಿಗೆ ಬಂದಿದೆ. ಇನ್ನು ದೀಪ ಆರಿದರೆ ರಾಜ್ಯ ಆಳುವವರಿಗೆ ಕೆಡುಕಾಗಲಿದೆ ಎಂದು ಜನರು ನಂಬಿದ್ದು, ಗ್ರಾಮಕ್ಕೂ ತೊಂದರೆಯಾಗಲಿದೆ ಎಂಬುದು ಇಲ್ಲಿನ ಭಕ್ತರ ಅನಿಸಿಕೆಯಾಗಿದ್ದು, ಈ ಹಿನ್ನೆಲೆಯಲ್ಲಿ ದೇವಸ್ಥಾನದ ಗರ್ಭಗುಡಿಯನ್ನು ದೇವಸ್ಥಾನದ ಆಡಳಿತ ಮಂಡಳಿ ಮುಚ್ಚಿದ್ದು, ಸಾರ್ವಜನಿಕರ ದರ್ಶನಕ್ಕೆ ನಿರ್ಬಂಧ ಹೇರಿದೆ.
ಭಟ್ರು ಹಾಗೆ ಹೇಳಿದ್ರು, ಸಂಜೆ ಹೋಗಿ ಪೂಜೆ ಎಲ್ಲ ಮಾಡಿರಿ, ಇವತ್ತೆಲ್ಲ ಸಿದ್ಧ ಆಯಿತು ಅಂತ. ನಾವು ಅದೇ ಮದುವೆಯಿಂದ ಹೋಗಿದ್ವಿ ಪೂಜೆಗೆ, ನಾನು ನಮ್ಮ ಮನೆಯವರು. ಹಾಂ ಹಾಂ ಇಲ್ಲ ಹೋಗಿಲ್ಲ ರೀ. ಹ್ಞೂ ಇಲ್ಲ, ಪದೇ ಪದೇ ಏನು ಹೋಗೋದೈತಿ ಊರವ್ರು ಅಂದ್ರೆ ಈಗ ಸದ್ಯ ತೆಗಿಬೇಡ್ರಿ, ಚಾವಿ ಹಾಕಿಡ್ತೇನೆ.
ಈಗ ಒಮ್ಮೆ ಬಂದು ತೋರಿಸ್ತೀರಿ ಮರೆ, ನಾವು ಫೋಟೋ ಹೊಡ್ಕೊಂಡು ಹೋಗ್ತೀವಿ.
ಇಲ್ಲರಿ, ಬರೋಕ್ಕಾಗಲ್ಲ. ಮೊದಲೇ ಟೆನ್ಷನ್, ತಮ್ಮನ್ನು ಕಳ್ಕೊಂಡೇವಿ, ಇದೊಂದು ಹಿಂಗಾಯಿತು. ಇಷ್ಟು ವರ್ಷದಿಂದ ನೋಡ್ಕೊಂಬಂದಿದ್ದು.
ಹಾಂ,
ನಮ್ಮ ಮನೆಯವ್ರು ಇದ್ದರು ಇಷ್ಟೊತ್ತು ತನಕ.
ಅವ್ರು ಫೋನ್ ಮಾಡ್ತೀರಿ ಹಂಗೆ ಅವ್ರು.
ಈಗ ಹುಬ್ಳಿಗೆ ಹೋದ್ರಿ ಅವ್ರು, 8-10 ದಿನ ಆಗಿತ್ತು ಇಲ್ಲಿ ಬಂದು. ಒಂದೆಲ್ಲ ದಿನ ಕರ್ಮ ಮಾಡಕ್ಕೆ ಬಂದಿದ್ರು.
ಹಾಂ,
ತಡೀರಿ, ಇಲ್ಲಿ ಮಾತಾಡಕ್ಕೆ ಬಂದ, ಇಲ್ಲಿ ಮಾತಾಡಕತ್ತಾರೆ ತಡೀರಿ.
ಇದು ಈಗ ಸಡನ್ಲಿ ಇದು ಹೆಂಗೆ ಆತಂತ ನಿಮಗೆ ಏನಾರ ಇದು?
ಸಡನ್ಲಿ ಅದು ಅದೇ ರೀ, ನಮಗೂ ವಿಚಿತ್ರ ಆಯಿತು, ಹಿಂಗಾಯ್ತಲ್ಲ ಇಷ್ಟು ವರ್ಷಗಟ್ಟಲೆ ಇದ್ದು, ಮೊದಲೆಲ್ಲ ಹಂಗಾಗಿಲ್ಲಾಗಿತ್ತು, ಎಲ್ಲಿದ್ದರು ಎಂತನ.
ಹ್ಞೂ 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 ಹ್ಞೂ. ಮೊದಲೆಲ್ಲ ಆಕಿತ್ತಾ? ಅಂದ್ರೆ ಮೊದಲೆಲ್ಲ ಯಾವಾಗಾರ ಒಮ್ಮೆರು ಅದು ಆ ರೀತಿ ಏನಾರ ಅದಕ್ಕೆ ಸಮಸ್ಯೆ ಆಗಿತ್ತು ದೀಪಗಳಿಗೆ?
ಯಾವಾಗ ರೀ? ಅವಾಗ ನಮ್ಮ ತಾಯಿ ಇದ್ದಾಗ ಹೀಗೆಲ್ಲ, ಅವಾಗ ಫಸ್ಟಿಗೆ ಅದು.
ಹಾಂ
ಫಸ್ಟ್ ನಿಮ್ಮ ತಾಯಾರೇ ಇದ್ರೇನ್ರಿ ಅಲ್ಲಿ ಮಾಡೋರು?
15 ವರ್ಷಗಟ್ಟಲೆ ಇದ್ದರು.
ಹಾಂ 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 ಹಾಂ.
ಹಾಂ, ನಿಮ್ಮ ತಾಯಿ ತೀರ್ಕೊಂಡಾದ್ಮೇಲೆ ನಿಮ್ಮ ತಮ್ಮಾರ ವೆಂಕಟೇಶ್ ಅವರು.
ಅಂದರೆ ನಾವು ಅವರೆಲ್ಲ ಪೂಜೆ ನಾವು ಹೆಣ್ಮಕ್ಳಲ್ಲಿ ಮಾಡೋದಿಲ್ಲ ರೀ ನಮ್ಮ ಇದರಲ್ಲಿ,
ಹ್ಞೂ.
ಹಾಂ,
ಅವನೇ ಪೂಜೆ ಮಾಡ್ತಾ ಇದ್ದ.
ಈಗ ಇವ್ರು ತೀರ್ಕೊಂಡ್ಮೇಲೆ
ನಾನು ದೂರದಿಂದ ಎಲ್ಲ ರಂಗೋಲಿ ಎಲ್ಲ ಹಾಕಿ ಮಾಡಿ ಬರ್ತಿದ್ವಿ.
ಹ್ಞೂ.
ಹ್ಞೂ ಹ್ಞೂ ಹ್ಞೂ
ಅವ್ರ ಗಂಡು ಮಕ್ಕಳೇ ಭಟ್ರೆ ಮಾಡ್ಬೇಕಾಗಿತ್ತು ನಮ್ಮ ಇದರಲ್ಲಿ.
ಹ್ಞೂ
ನಮ್ಮ ರಿಲೇಷನ್ ಎಲ್ಲ ಶಿವಮೊಗ್ಗದಲ್ಲಿದ್ದಾರೆ ಟ್ರಸ್ಟಿಯರು.
ಹ್ಞೂ ಹ್ಞೂ
ಅವರೆಲ್ಲ ಅದೇ ಈಗ ಅವ್ರಿಗೆ ನಿನ್ನೆ ಹಿಂಗೆ ಬೆಳಗ್ಗೆ ಇವತ್ತು ಗೊತ್ತಾಗಿದೆ.
ಹ್ಞೂ
ಹಾಸ್ಪಿಟ್ಲಿಗೆ ಹೋಗಿದಾರಂತೆ. ಬಂದ ಮೇಲೆ ಏನು ನಿರ್ಧಾರ ತಗೊಳ್ತಾರೆ ಅವ್ರಿಗೆ ಬಿಟ್ಟಿದ್ದು. ಟ್ರಸ್ಟ್ ಅಧ್ಯಕ್ಷರು ಎಲ್ಲ ಇದಾರಲ್ಲ,
40.
ಯಾರು ಅದಾರ ಈ ಟ್ರಸ್ಟ್ ಅಧ್ಯಕ್ಷ?
ಅದೇ ನಮ್ಮ ರಿಲೇಷನ್ನೇ ಶಿವಮೊಗ್ಗದವ್ರು ಅದಾರ, ಶೇಷಾದ್ರಿ,
ಯಾರು ಅವ್ರ ಹೆಸರು? ಶೇಷಾದ್ರಿ.
ಶೇಷಾದ್ರಿ. ಹ್ಞೂ
ಕೆ ಶೇಷಾದ್ರಿ ಮೋಹನ್ ಅಂತ ಐತಿ.
ಹ್ಞೂ
ಬೇಕಾದ್ರೆ ನಂಬರ್ ಕೊಡ್ತೇನೆ, ಮಾತಾಡಿರಿ ಅವ್ರ ಹತ್ರ.
ಆತು ಆತು.
ಆಯ್ತು.
ಅವರೇ ಮೇನಾ.
ಹ್ಞೂ
ಮತ್ತು ಮನೆಯವರೇ ಅವರು. ಆ ಅಜ್ಜಿ ನಮ್ಮ ತಾಯಿಯರಿಗೆ ಮೈದ್ನನ ಮಕ್ಳು ಆಗ್ಬೇಕು ಅವರು.
ಹಾಂ. ಇವರು ಸಾಕು ಮಗ ಆದ್ರ.
ನಾವು ಸಾಕು ಮಕ್ಕಳು, ನಾನು ನಮ್ಮ ತಮ್ಮ ಇವನು.
ಹಾಂ
6 ತಿಂಗಳ ಮಗುವಿಂದನೂ ಸಾಕಿದ್ರು ಅವ್ರು ನಮಗೆ.
ಹಾಂ ಹಾಂ
ಅವ್ರ ತಮ್ಮನ ಮಕ್ಕಳೇ ನಾವು. ಯಾರು ಅವ್ರಿಗೆ ಮಕ್ಕಳಿಲ್ಲ ಅಂತೇಳಿ ಅವ್ರ ಕಡೆನೇ ಬೆಳೆದವ್ರು ನಾವು ಸಣ್ಣಿಂದ.
ಹ್ಞೂ.
ನಮ್ಮ ತಂದೆ ತಾಯಿ ಯಾರಿಗೆ ಆಗಿತ್ತು, 3 ವರ್ಷ ಆಗಿತ್ತು ರೀ ಮದುವೆಗೆ.
ಇವ್ರ ಮದ್ವೆ ಏನಾಗಿರಲಿಲ್ಲ ಆದ್ರಲ್ಲ, ಇವರಿಗೆಲ್ಲ ಮದ್ವೆ ಆಗಿತ್ತು ರೀ? ಹ್ಞೂ
ಅಲ್ಲ, ಈಗ 6-7 ವರ್ಷ ಆಯ್ತು ಮದುವೆಗೆ. ಒಂದು ಮಕ್ಕಳಾಗಲಿಲ್ಲ.
ಹ್ಞೂ ಹ್ಞೂ
ಮದುವೆ ಶಿಗ್ಗಾಂವ್ ಹುಡುಗಿ ತಂದಿದ್ವಿ.
ಹ್ಞೂ
ಅವಳದಾಳಲ್ಲ ಅವನ ಹೆಂಡತಿ.
ಅವ್ರ ಹೆಂಡತಿ ತೀರ್ಕೊಂಡ್ಲು.
ಅವಳು ಹೆಂಡತಿ 3 ವರ್ಷ ಇದೆ. ಈಗ 3 ವರ್ಷ ಮದುವೆಯಾಗಿದ್ದರು ಅವರು. ಹೆಂಡತಿ ಹೋಗಿ 5 ವರ್ಷ ಆಯ್ತು ಈಗ ನಾಳೆ ಮ್ಯಾಕ್.
ಹ್ಞೂ.
ಅವಳು ತೀರ್ಕೊಂಡಾಳ ಮೊದಲು.
ಸರಿ. ಹ್ಞೂ.
ಐತ್ರಿ. ಆ ಟ್ರಸ್ಟಿಯರ್ ಕೇಳ್ಬೇಕಾರೆ ಏನು ಮಾಡೋದು ಮಾಡಿರಿ.
ಸರಿ.
ಮೇನ್ ಅವರೇ ಅಲ್ಲ, ಮತ್ತು ಏನು ಉತ್ತರ ಹೇಳ್ತಾರೆ.
ಹ್ಞೂ. ಒಮ್ಮೆ ನೀವು ಬಾಗ್ಲ ತೆಗೆದು ತೋರಿಸಿದ್ರೆ ಭಾಳ ಒಳ್ಳೇದಾಕೈತೆ ರೀ. ನಾವು ಮತ್ತೆ ಮತ್ತೆ ಬಂದಂಗೆ ಬರಂಗಿಲ್ಲ, TV ಅವ್ರು ನಾವು, ಹಿಂಗಾಗಿ.
ಅದೇ ಅವರೇ ಊರು ಪ್ರಮುಖರ ಹೇಳ್ಯಾರಲ್ಲ. ನಮ್ಮ ಮನೆಯವ್ರಿದ್ರೆ ಬರ್ತಿದ್ರು, ಈಗ ಹುಬ್ಳಿಗೆ ಹೋದ್ರು ಅವರು.
ನಮಗೊಂದು ಫೋಟೋ ಬೇಕಾಗಿತ್ತು ಅಷ್ಟೇ.
ಒಂದು ಸಲ ಒಂದು ಫೋಟೋ ಸಾಕು ರೀ ನಮಗೆ, ಮತ್ತೇನು ಬೇಡ.
ಯಾವ ಫೋಟೋ
ಅಲ್ಲಿದು
ಅಲ್ಲಿದೊಂದು ಫೋಟೋ.
ದರಿಗೆ ತೆಗಿಬಾರ್ದು ಅಂತ ನಿನ್ನೆ ನಾನು ನಿರ್ಧಾರ ಮಾಡಿ ಬಾಗ್ಲ ಹಾಕಿ.
ಇಲ್ಲ, ಒಂದು ಫೋಟೋ ಹೊಡ್ಕೊಂಡು ಹೋಗ್ತೇವೆ
ಒಂದು ಸಲ ಅಷ್ಟೇ ರೀ, ಮತ್ತೇನು ಮಾಡಂಗಿಲ್ಲ ನಾವು.
ನಾವು ಒಬ್ಬರೇ ನಂದೇ ಹಿರಿಯತನ ಅದು ನೋಡಿರಿ.
ನಾವೇನು ಪಬ್ಲಿಕ್.
ಮತ್ತು ಊರವ್ರಿಗೆ ಮರ್ಯಾದೆ ಕೊಡ್ಬೇಕಲ್ಲ.
ಇಲ್ಲ, ಊರ್ನವ್ರು ಮಾತಾಡ್ತೀವಿ ನಾವು.
ನಾಲ್ಕೈದು ದಿನ ಪೂಜೆ ಮಾಡಿಬಿಡ್ರಿ ನೋಡೋಣ, ಹತ್ತಿದ್ರು ಹತ್ಬೋದು ಅಂತ ಅವ್ರು ಬಾಗಿಲು ಹಾಕ್ಸಿದ್ದಾರೆ.
ಹಾಕ್ಲಿ ರೀ ಮರ, ಬಂದು ಫೋಟೋ ಹೊಡ್ಕೊಂಡು ಹೋಗ್ತೇವಲ್ಲ.
ನಾನು ಬರೋಕ್ಕಾಗಲ್ಲ, ಬಟ್ ಟೆನ್ಷನ್ನಲ್ಲಿದ್ದೀನಿ ನಾನು ಎಲ್ಲ ಥರದಿಂದ. ಇಷ್ಟು ವರ್ಷಗಟ್ಟಲೆ ನೋಡಿದ್ದೆ ಸುಳ್ಳಾಯಿತು.
ಹ್ಞೂ
ಈಗ ನಮ್ಮ ಮನೆಯವ್ರಿಗೆ ಸ್ವಲ್ಪ ಬಾಗಿಲು ತೆಗೆದು ತೋರಿಸ್ತಿದ್ರೇನೋ, ಅವರು ಹೋದ್ರು ಇಷ್ಟೊತ್ತು ಹುಬ್ಳಿಗೆ.
ಹ್ಞೂ
ಜನನ ನಿನ್ನೆ ಅವರೇ ಊರು ಹಿರಿಯರೇ ಇದು ಮಾಡಿಕೊಂಡು ಎಲ್ಲ ಪೂಜೆ ಗೀಜೆ ಮಾಡಿ ಹೋಗ್ರಿ ಬಾಗಿಲು ಹಾಕ್ಕೊಂಡು, ಏನೋ ಅವ್ರ ಮಹತ್ವ ಇದ್ರೆ ಮತ್ತೆ ಹತ್ಬೋದು ಅಂತ ಹೇಳಿದರು.
ಹ್ಞೂ.
4-5 ದಿನ ಬಾಗಿಲು ತೆಗಿಬೇಡ್ರಿ.
ಊರು ಹಿರಿಯರಂದ್ರೆ ಯಾರ್ಯಾರು ಯಾರ್ಯಾರು ಊರು ಹಿರಿಯರು ಅಂದ್ರೆ ಯಾರ್ಯಾರು?
ಹಾಂ, ಹಿರಿಯರು ಗೌಡ್ರ ರಾಜು ಅಂತಿದ್ದಾರೆ, ಅವರೆಲ್ಲ ಹೇಳಿದರು.
ಹ್ಞೂ
ಅವರೆಲ್ಲ ಮೊದಲು ಚೇರ್ಮನ್ ಆಗಿದ್ರು ಪಂಚಾಯತ್ಗೆ, ಅಧ್ಯಕ್ಷರೆಲ್ಲ ಇದ್ದರು.
ಹ್ಞೂ ಹ್ಞೂ. ಈಗ ಇದು ಒಂದು ನೋಡ್ರಿ, ಇದು ಸಣ್ಣ ಸುದ್ದಿ ಅಲ್ಲ ಇದು.
ಏನೋ ಅದೇ ರೀ, ಒಂದೆರಡು ದಿವ್ಸದಲ್ಲಿ ನೋಡಿರಿ ಇದು.
ಆ ಉದ್ದೇಶ.
45 ವರ್ಷದಿಂದ ಹುಡ್ಕೊಂತ ಬಂದೈತಿ. ಆ ಉದ್ದೇಶದಿಂದ ನಾವು ಕೇಳತ್ತೆ ಇಷ್ಟ.
ದೊಡ್ಡ ದೊಡ್ಡ ಅದೇ ಈಗ ದೊಡ್ಡ ದೊಡ್ಡ ಮಹಾತ್ಮರಿಗೆ ಸ್ವಾಮಿಗಳಿಗೆಲ್ಲ ಕೇಳಿ ಏನು ಅನ್ನೋದು ಇದು ಮಾಡಬೇಕು.
ಹ್ಞೂ ಹ್ಞೂ
ಮತ್ತು ಅವ್ರು ಮೇನ್ ಟ್ರಸ್ಟಿಗಳು ಬರಬೇಕಲ್ಲ, ಅವ್ರು ಆಸ್ಪತ್ರೆಗೆ ಹೋಗ್ಯಾರ, ಹಾರ್ಟ್ ಆಪ್ರೇಷನ್ ಇದೆ ಪ್ರಾಬ್ಲಮ್ ಅಂತ.
ಹ್ಞೂ ಹ್ಞೂ ಹ್ಞೂ.
ಇವ್ರು ತೀರ್ಕೊಂಡಾಗೆಲ್ಲ ಬಂದಿದ್ರು ಅವರು. ಹ್ಞೂ, ಬರ್ತಾ ಹೋಗ್ತಾ ಇದಾರೆ.
ಇವ್ರು ಎಷ್ಟು ವರ್ಷದಿಂದ ಪೂಜೆ ಮಾಡ್ತಿದ್ರು ಇಲ್ಲಿ ಮರ?
ಯಾರು?
ಇವ್ರು ವೆಂಕಟೇಶಣ್ಣವರು.
ಮೂಲತಃ ಅಲ್ಲೇ ಇದ್ರಿ ಅವರು.
ಹಾಂ.
ನಾವು ಇಲ್ಲೇ ಇದ್ದ ಅವನು. ಇಲ್ಲಿ ಅಲ್ಲಿ ಒಂದು ಬಾಡಿಗೆ ಮನೆ ಹಿಡ್ದಿದ್ರ, ಅಲ್ಲಿದ್ದ. ಊಟಕ್ಕೆಲ್ಲ ಇಲ್ಲೇ ಬರೋದು ಮಾಡ್ತಿದ್ದ. ಸುಮಾರು ವರ್ಷ ಆಯಿತು. ನಮ್ಮ ತಾಯಿ ತೀರ್ಕೊಂಡ ಮೇಲಂತೂ ಅವರೇ ಮಾಡಿದ್ದು.
ಒಂದು 20 ವರ್ಷ ಅವರು ಮಾಡಿದಾರ?
30, 94ರಲ್ಲಿ ತೀರ್ಕೊಂಡಾರ ಅವ್ರು.
ನಿಮ್ಮ ತಾಯಿಯವರು?
ಹ್ಞೂ, ಶಾರದಮ್ಮ ಅಂತ.